ವ್ಯವಹಾರ ಗೊತ್ತಿಲ್ಲ ಅಂದ್ರೆ ಕೊತ್ತಂಬರಿ ಸೊಪ್ಪು ನಮ್ ಕೈಲಿ ಮಾರಕ್ಕಾಗಲ್ಲ. ಅದಾನಿ ಅಂಬಾನಿ ಎಲ್ಲ ಕೈಯಲ್ಲಿ ದುಡ್ಡು ಇಟ್ಕೊಂಡು ಬಿಸ್ನೆಸ್ ಮಾಡಿ ಶ್ರೀಮಂತರಾದವರಲ್ಲ, ತಲೆಯಲ್ಲಿ ನಾಲೆಡ್ಜ್ ಇಟ್ಕೊಂಡು ಶ್ರೀಮಂತರಾದವರು. Surat ನಲ್ಲಿ Wholesale ಬಟ್ಟೆಗಳನ್ನೆಲ್ಲ ಹೆಂಗೆಲ್ಲ ಪರ್ಚೇಸ್ ಮಾಡಿ ಸೇಲ್ ಮಾಡಬಹುದು ಅಂತ ಒಂದು ವಿಡಿಯೋ ಹಾಕಿದ್ದೆ. ಅದಕ್ಕೊಂದಷ್ಟು ಜನ ಕಾಮೆಂಟ್ ಹಾಕಿದ್ರು, ಇದು ಮೋಸ, ಸ್ಕ್ಯಾಮ್ ನಡೆಯುತ್ತೆ ಅಂತ. ಅವ್ರು ಹೇಳೋದೆಲ್ಲ ಒಂದೇ, ನಾನು ಕುಣಿಯಕ್ಕಾಗ್ದವ್ರು ನೆಲ ಡೊಂಕು ಅಂತಾರಲ್ಲ, ಆ ರೀತಿ ಆಯ್ತು ನಿಮ್ಮ ಕಾಮೆಂಟ್. ಯಾವ್ದೇ ಬಿಸ್ನೆಸ್ ಆಗ್ಲಿ ಕೈ ತುಂಬಾ ಹಣ ಇದ್ರೆ ಸಾಕಾಗಲ್ಲ, ತಲೆ ತುಂಬಾ ನಾಲೆಡ್ಜ್ ಇರ್ಬೇಕು. ಬಿಸ್ನೆಸ್ ಬಗ್ಗೆ ತಿಳ್ಕೊಂಡು ಶುರು ಮಾಡ್ತು ಅಂದ್ರೆ 1 ರೂಪಾಯಿನ ಕೋಟಿ ಮಾಡ್ಬೋದು, ಖಾಲಿ ತಲೆ ಶುರು ಮಾಡ್ತು ಅಂದ್ರೆ ಕೋಟಿ ರೂಪಾಯಿನ 1 ರೂಪಾಯಿನೂ ಮಾಡ್ಬೋದು. ಸೊ ಇದಕ್ಕೆಲ್ಲ ಉದಾಹರಣೆಗಳು ನಿಮ್ ಕಣ್ಮುಂದೆನೆ ತುಂಬಾ ಜನ ಇರ್ತಾರೆ.
ನೋಡು, ಇದನ್ನ ರೆಂಟ್ ಕೊಡ್ತೀನಿ ಅಂದ್ರೆ ಓಡ್ ಬರ್ತಾರೆ ನಿಮ್ಮ ಹೆಣ್ಮಕ್ಳು. ನೋಡಿ, ಇದೊಂದು ಬಿಸ್ನೆಸ್ ನೋಡು, ಬಿಸ್ನೆಸ್ ಮಾಡ್ತೀನಿ ಅಂದ್ರಲ್ಲ, ಈ ತರದ ಒಂದು 15-20 ಲೆಹಂಗಾ ತಗೊಂಡೋಗಿ ಮನೇಲಿ ಇಟ್ಕೊಬಿಟ್ಟು ಬರೀ ರೆಂಟಲ್ ಕೊಟ್ಕೊಂಡು ಮೈಂಟೈನ್ ಮಾಡ್ಬಿಡ್ಬೋದು.
ಹೊಲಿಸ್ಕೋಬಹುದು. ಸೇಮಿ ಇಲ್ಲ
ಇದೆಲ್ಲ ಹೊರಗಡೆ ತೊಗೊಳಕ್ಕೆ 50,000 60,000 ಅಂತ ಹೇಳ್ತಾರಲ್ಲ ಅಣ್ಣ.
ಫುಲ್ ಜಾಸ್ತಿ ಆಗುತ್ತೆ ಸರ್ ನೋಡಿ, ಇನ್ನೂ ಜಾಸ್ತಿ, ಯಾಕೆಂದ್ರೆ ಇದು Wholesale ನಿಮ್ಗೆ ಕಡಿಮೆ ಹೇಳ್ತಾ ಇದ್ದಾರೆ.
ಇನ್ನೂ ಜಾಸ್ತಿ ಆಗುತ್ತಾ? ಇನ್ನೂ ಜಾಸ್ತಿ ಆಗುತ್ತಾ? ಕಡಿಮೆ ಹೇಳ್ತಾ ಇರೋದು.
ಹೌದು.
ಓಕೆ ಓಕೆ ಅಣ್ಣ, ಈ ಸೆಕ್ಷನ್ ಯಾವ್ದು ಅಂತ ಹೇಳಕ್ಕಿಂತ ಮುಂಚೆ ನಾನೊಂದು ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ್ತೀನಿ, ನಮ್ಮ ಸ್ನೇಹಿತರಿಗೆ.
ಹ್ಮ್ ಆಯ್ತು ಆಯ್ತು ಆಯ್ತು.
ಸೊ ನಮ್ ಕಡೆ ಇದನ್ನ ಜಾತ್ರೆ ಅಂತೀವಿ, ನೀವೇನ್ ಹೇಳ್ತೀರಿ ಹೇಳಿ. ಬಟ್ಟೆನೂ ಐತೆ, ಬಟ್ಟೆನೂ ಐತೆ, ಅದ್ರ ಜೊತೆಗೆ ಶೂ. ಇವಾಗ ಅರ್ಜುನ ಅಣ್ಣ, ನನ್ಗೊಂದು ಡೌಟ್ ಐತೆ, ಕ್ಲಿಯರ್ ಮಾಡಿ ನೀವು.
ಹ್ಮ್ ಹ್ಮ್
ಇವಾಗ ಇದನ್ನ ನೀವು ಬಟ್ಟೆನ ಬೇರೆಯವ್ರ ಹತ್ರ ಪರ್ಚೇಸ್ ಮಾಡ್ಬಿಟ್ಟು ತಂದು ಇಲ್ಲಿ ಇಟ್ಕೋತೀರಾ, ಇಲ್ಲ ನೀವೇ ಮ್ಯಾನುಫ್ಯಾಕ್ಚರರ್?
ಇಲ್ಲ ಇಲ್ಲ, ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದು.
ಸೈಜ್ ಅಪ್ಪ, ಏನ್ ಇಷ್ಟೊಂದು ತೂಕ ಇದೆ?
<laughs> ನೋಡಿ, ಫುಲ್ ಬ್ರೈಡಲ್ ಇದು,
ಓ, ಚಾನ್ಸ್ ಇಲ್ಲ. Bridal wear. So ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ?
ಬ್ರೈಡಲ್ ವೇರ್ ಅಂತಂದ್ರೆ 680 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್.
ಹಾ ಹ್ಮ್ ಹ್ಮ್
ಫಾಲ್ ಬಂದ್ಬಿಟ್ಟು ಸಾರಿಗೆ ಹಾಕ್ತಾರಲ್ಲ, 9 ರೂಪಾಯಿಂದ ಇದು 9 ರೂಪಾಯಿ, 9 ರೂಪಾಯಿಂದ ಸ್ಟಾರ್ಟ್ ಇದೆ ಸರ್.
9 79 ರೂಪಾಯಿಂದ ಕುರ್ತಾ ಸ್ಟಾರ್ಟ್ ಆಗುತ್ತಾ?
ಹೌದೌದು,
ಅದನ್ನ ಹೇಳೇ ಇಲ್ಲ, ಅನ್ಸ್ಟಿಚ್ ರೇಟ್ ಹೇಳಿಲ್ಲ.
ಅದು 78 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
78 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ.
ಇವೆಲ್ಲ 14 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್.
ಹಾ ಹಾ ಓಕೆ,
ಕಿಡ್ಸ್ ವೇರ್ ಸೆಕ್ಷನ್ ಅಲ್ಲಿ ಓನ್ಲಿ ನಿಮ್ಗೆ 26 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
26 ರೂಪಾಯಿಂದ.
26 ರೂಪಾಯಿಂದ ಸ್ಟಾರ್ಟ್ ಸರ್.
ಅದು ಒಂದು ಸಿಲಿ ಪ್ರಶ್ನೆ ಇರ್ಲಿ ಅಂತ ಕೇಳ್ಬಿಟ್ಟಿದ್ದೀನಿ ಅಷ್ಟೇ.
ಇಲ್ಲ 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 ಇಲ್ಲ.
ಇಷ್ಟ್ ಬಟ್ಟೆ ಎಲ್ಲ ನೋಡಿದ್ರು ಈ ಪ್ರಶ್ನೆ ಕೇಳಬಾರ್ದು.
ಕೇಳಿ ಕೇಳಿ, ಎಲ್ಲ ಸೈಜ್ ಸಿಗುತ್ತೆ ಸರ್ ನಿಮ್ಗೆ.
ಸೈಜ್ಗಳು ಸಿಗುತ್ತಾ ಎಲ್ಲ?
ಯಾವ ಸೈಜ್ ಏನು ಇದು ಇಲ್ಲ, ಎಲ್ಲ ಸೈಜಿನ ಸಿಗುತ್ತೆ ನಿಮ್ಗೆ.
ಎಲ್ಲ ಸೈಜು ಸಿಗುತ್ತೆ.
ಹೌದು.
ನಾನು ಪಾಪನೇ, ಹಿಂಗ ಹಾಕಿದ್ರೆ ಕಾಣಿಸುತ್ತೆ, 5 ವರ್ಷದ ಪಾಪ.
<laughs> ಹಾ ಬನ್ನಿ.
ಮತ್ತೊಮ್ಮೆ ಅಜ್ಮೀರಾ ಫ್ಯಾಷನ್ Surat ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಕನ್ನಡದಲ್ಲಿ ಸಪೋರ್ಟ್ ಮಾಡಕ್ಕೆ ನಮ್ಮ ಅರ್ಜುನ್ ಅಣ್ಣ ಇದಾರೆ. ಬನ್ನಿ. ಇವಾಗ ಸ್ಯಾರಿದೆಲ್ಲ ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ಇವಾಗ ಏನೋ ಕುರ್ತಾ ತೋರಿಸ್ತಾರಂತೆ.
ಹೌದೌದು.
ಕುರ್ತಾ ಕುರ್ತಿ ನೋಡ್ಬಿಡವ. ಓಯ್ ನೋಡ್, ನಾನೇ ಎಲ್ಲ ಮಾತಾಡಕ್ಕಾಯ್ತಾ, ನಿನಗ್ ಬಂದಿರೋದು ಹೇಳ್ಬೇಕು ನೀನು. ಬರೀ ನೋಡಿದ್ರಾಯ್ತಾ, ತೋರ್ಸ್ಕೊಡು ಎಲ್ಲಾರ್ಗು. ನೀನ್ ಒಬ್ಳೆ ಬಿಸ್ನೆಸ್ ಮಾಡ್ಬಿಟ್ಟು ಲಾಭ ಮಾಡ್ಕೊಬಿಡ್ಬೇಕು ಅಂತಿದ್ಯಾ? ಎಲ್ಲಾರು ಮಾಡ್ಬೇಕು, ನೀನ್ ಒಬ್ಳಿಗೋಸ್ಕರ ಬಂದಿಲ್ಲ ನಾನು, ನಮ್ಮೆಲ್ಲ ಅಕ್ಕಂಗಿರೋ ನೋಡ್ಬೇಕು ಅಂತದ್ ಬಂದಿರೋದು.
ಕುರ್ತಿ ಸೆಕ್ಷನ್ ಅಂತಂದ್ರೆ ಇಲ್ಲಿ 79 ರೂಪಾಯಿಂದ ಸ್ಟಾರ್ಟ್ ಇದೆ ಸರ್.
79 ರೂಪಾಯಿಂದ ಕುರ್ತಾ ಸ್ಟಾರ್ಟ್ ಆಗುತ್ತಾ?
ಹೌದೌದು. ಅಂತಂದ್ರೆ ಸಿಂಗಲ್ ಪೀಸ್, ಅದು ಡೈಲಿ ಯೂಸ್ ಹಾಕ್ತಾರಲ್ಲ ಆ ಥರ ಎಲ್ಲ.
ಓಕೆ, ಯಾವ್ದಾರ ಇದ್ರೆ ಒಂದ್ ಬಿಚ್ಚಿ ತೋರ್ಸಿ ಅಣ್ಣ, ಯಾವ ರೀತಿ ಬರುತ್ತೆ ಅಂತ
ಕಿಲ್ ಇದೆ ನೋಡಿ,
ತೋರ್ಸಲ್ಲ. ಇಲ್ಲಿ ಕ್ಯಾಮ್ರಾಗ್ ತೋರ್ಸ, ಅವ್ರಿಗೆಲ್ಲ ತೋರ್ಸಕ್ಕಾಗಲ್ಲ.
ಈ ತರ ಇದೆ ನೋಡಿ. ನಿಮ್ಗೆ ಅಂತಂದ್ರೆ ಸಿಂಗಲ್ ಸಿಂಗಲ್ ಪೀಸ್ ಅಂತಂದ್ರೆ 79
ನೋಡಿ, ಡಿಸೈನ್ ಈ ರೀತಿಯಿಂದ ಶುರು ಆಗುತ್ತಂತೆ. 79 ರೂಪಾಯಿಂದ ಶುರು ಆಗುತ್ತೆ, 79 ಇಂದ ಶುರು ಆಗುತ್ತೆ. ಯಾವ ರೇಂಜ್ ವರೆಗೂ ಇದೆ ಅಣ್ಣ?
ಅಂತಂದ್ರೆ ಸರ್ 2 ಪೀಸ್ 3 ಪೀಸ್ ಎಲ್ಲ ಸಿಗುತ್ತಲ್ಲ ಇಲ್ಲಿ.
ಹಾ
ಅಂತಂದ್ರೆ ಅವೆಲ್ಲ ನೋಡಿ ಪ್ರೈಸ್ ಇದೆ ಸರ್ ಇಲ್ಲಿ.
ಓಕೆ ಓಕೆ ಓಕೆ, ಹಾ ಬೇರೆ ಬೇರೆ
ಹೌದೌದು, ಬೇರೆ ಬೇರೆ ಪ್ರೈಸ್. ಅಂತಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 79 ರುಪೀಸ್.
79 ಇಂದ ಇದೆ.
ಅಂತಂದ್ರೆ 1000 ಅಬೋ ಹೋಗುತ್ತೆ ಮ್ಯಾಮ್. ಅಂದ್ರೆ ಇವಾಗ ನಾಯ್ರಾ ಕಟ್, ಆಲಿಯಾ ಕಟ್ ಅವೆಲ್ಲ ಫ್ಯಾನ್ಸಿ ನಡೀತಾ ಇದೆ, ಆ ಥರ ಎಲ್ಲ ಇದೆ ನೋಡಿ.
1000 ಅಬೋವ್ವರೆಗೂ ಆಗುತ್ತೆ. ಹಾಂ, ಓಕೆ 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 ಓಕೆ.
ಇಲ್ಲಿ ನೋಡಿ,
ನಾರ್ಮಲ್ ಇಂದ ಟ್ರೆಂಡಿಂಗ್ವರೆಗೂ ಏನೇನೈತೆ ಎಲ್ಲ ಇದೆಯಂತೆ, ತೋರಿಸ್ಬಿಡಿ ಅಣ್ಣ.
ಹಾ ನೋಡಿ
ಬರೀ ಬಾಯಲ್ಲಿ ಹೇಳೋದು ಬೇಡ, ನಾವೆಲ್ಲ ತೋರಿಸ್ಬಿಡೋಣ.
ಈ ತರ ನೋಡಿ, ಇದು ಟಾಪು ಮತ್ತೆ ಇದು ಬಾಟಮ್ ಇದೆ ಕೆಳಗಡೆ, ಈ ತರ ಇದೆ.
ಓಕೆ, ಹಾಂ, ಓಕೆ ಓಕೆ. ಆದ್ರೂ ಒಂದು ಪ್ರಶ್ನೆ ಕೇಳಬಾರ್ದು ಅಣ್ಣ, ಇಷ್ಟು ಬಟ್ಟೆ ಇದೆ, ಇಷ್ಟು ಬಟ್ಟೆ ಎಲ್ಲ ನೋಡಿದ್ರು ಈ ಪ್ರಶ್ನೆ ಕೇಳಬಾರ್ದು.
ಕೇಳಿ ಕೇಳಿ, ಎಲ್ಲ ಸೈಜ್ ಸಿಗುತ್ತೆ ಸರ್ ನಿಮ್ಗೆ.
ಸೈಜ್ಗಳು ಸಿಗುತ್ತಾ ಎಲ್ಲ? ಎಲ್ಲ ಸೈಜ್
ಯಾವ ಸೈಜ್ ಏನು ಇದು ಇಲ್ಲ, ಎಲ್ಲ ಸೈಜಿನ ಸಿಗುತ್ತೆ ನಿಮ್ಗೆ.
ಎಲ್ಲ ಸೈಜು ಸಿಗುತ್ತೆ. ಯಾಕಂದ್ರೆ ಇಷ್ಟೊಂದು ಬಟ್ಟೆಗಳೈತೆ.
ಹೌದೌದು.
ಸೊ ನಾವು ಎಲ್ಲಾರ ಶೋರೂಮ್ಗೆ ಬಟ್ಟೆ ಗಿಟ್ಟ ತಗೊಳಕಾದ್ರೆ ಸೈಜ್ ಇಲ್ಲ.
ಇಷ್ಟೆಲ್ಲ ಬಟ್ಟೆ ಸೈಜ್ ಇಕ್ಕಲ್ವಾ?
ಅದು ಒಂದು ಸಿಲಿ ಪ್ರಶ್ನೆ ಇರ್ಲಿ ಅಂತ ಕೇಳ್ಬಿಡಿ ಅಷ್ಟೇ, ಎಲ್ಲಾ ಸೈಜು ಸಿಗುತ್ತಂತೆ.
ಇಲ್ಲ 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 ಇಲ್ಲ, ಎಲ್ಲ ಸೈಜ್ ಸಿಗುತ್ತೆ ನಿಮ್ಗೆ.
ಓಕೆ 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 ಓಕೆ.
ಇಲ್ಲಿ ನೋಡಿ, ಇದು ಅಂಬ್ರೆಲಾ ಕಟ್ ತರ ಇದೆ.
ಹಾ, ಅಂಬ್ರೆಲ್ಲ ಕಟ್ಟು. ಓಕೆ ಓಕೆ.
ಹೌದೌದು ಸರ್. ಈ ತರ ನಿಮ್ಗೆ ಸೆಟ್ ಸೆಟ್ ನಿಮ್ಗೆ ಎಷ್ಟು ಬಿಚ್ ತೋರಿಸ್ಬೇಕು ನೋಡಿ, ಅಷ್ಟೆಲ್ಲ ಇದೆ.
ಹಾ, ನಿಮ್ಗೆ ಇನ್ನೊಂದು ಕ್ಲಿಯರ್ ಮಾಡ್ಬಿಡ್ತೀನಿ. ಸೊ ಏನ್ ಗೊತ್ತಾ, ಒಂದೊಂದ್ ಬಟ್ಟೆಗೂ ಪ್ರೈಸ್ ನ ಹೇಳಕ್ಕಾಗಲ್ಲ, ಯಾಕಂದ್ರೆ ಇಲ್ಲೆಲ್ಲ ಬಲ್ಕ್ ಆಗಿದೆ ಅಲ್ವಾ. ಸೊ ಒಂದೊಂದ್ ಬಟ್ಟೆಗೂ ಪ್ರೈಸ್ ಹೇಳಲ್ಲ, ಸ್ಟಾರ್ಟಿಂಗ್ ಪ್ರೈಸ್ ಇಂದ ಎಂಡಿಂಗ್ ಪ್ರೈಸ್ ಒಳಗೆ ಏನೇನಿದೆ, ಡಿಸೈನ್ಗಳು ಹೆಂಗಿದೆ ಅಂತ ತೋರಿಸ್ತೀವಿ.
ಹೌದೌದು, ಹಾ ಹೌದೌದು ಹೌದೌದು ಸರ್,
ಯಾಕಂದ್ರೆ ಒಂದೊಂದಕ್ಕೂ ಹೇಳ್ಬೇಕು ಅಂದ್ರೆ ನೀವು ಇಲ್ಲಿಗೆ ಬರಬೇಕು, ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ ಅವ್ರ ಹತ್ರ ಸಪೋರ್ಟ್ ತಗೊಂಡು ನೀವು ತಿಳ್ಕೊಳ್ಳಿ.
ಇಲ್ಲಿಗೆ ಬರ್ಬೇಕು. ಹೌದೌದು.
ಯಾಕಂದ್ರೆ ಎಲ್ಲ ಬಲ್ಕಲ್ ಬಂದ್ಬಿಡುತ್ತೆ.
ಹಾ
ಒಂದೊಂದಕ್ಕೂ ಪ್ರೈಸ್, ಈ ಬಟ್ಟೆಗೆ ಎಷ್ಟು ಪ್ರೈಸು, ಈ ಬಟ್ಟೆಗೆ ಎಷ್ಟು ಪ್ರೈಸು ಅಂತ ಎಕ್ಸ್ಪ್ಲೈನ್ ಖಂಡಿತ ಮಾಡೋಕ್ಕಾಗಲ್ಲ.
ಫುಲ್ ಇದನ್ನೇ
ಇದು ನಾಲ್ಕೂ ಒಂದೇ ಸೈಜ್ ಇರುತ್ತೆ.
ಒಂದೇ ಸೈಜ್ ಇರುತ್ತೆ ಸರ್ ಇದು ಎಲ್ಲಾನು ಕೂಡ.
ಓಕೆ ಓಕೆ. ಸೊ ನೋಡ್ಕೊಳ್ಳಿ, ಈ ರೀತಿ ಎಲ್ಲ ಇರುತ್ತೆ. ಈ ನಾಲ್ಕು ಬಂತು ಅಂದ್ರೆ ಹೆಂಗಿರುತ್ತೆ, ಕೆಲವೊಂದು ಬೇರೆ ಬೇರೆ ಮಿಕ್ಸು ಇದೆ ಅಲ್ವಾ, ಮಿಕ್ಸ್ ಇದೆ.
ಹೌದೌದು ಹೌದೌದು, ಮಿಕ್ಸ್.
ಒಂದು ಹೆಂಗೆ ಅಂದ್ರೆ ಡಿಸೈನ್ ಒಂದೇ ರೀತಿ, ನಾಲ್ಕು ಸೇರಿಸಿ ಮಿಕ್ಸ್ ಕಲರ್ಗಳು ಆ ರೀತಿ ತಾನೆ.
ಹಾ ಹಾ ಹೌದೌದು, ಈ ಥರ.
ಹಾ ಹೌದು, ಯಾವ ರೀತಿ ಬೇಕು ಎಲ್ಲ ಆಪ್ಷನ್ ಇದೆ ಕಣಪ್ಪ.
ಹೌದು, ಆ ಥರ ರೀತಿ ಸರ್. ಹ್ಞೂ
ಈ ಸಲ ಇಷ್ಟು ಇಟ್ಟಿದ್ರಲ್ಲ ಅಣ್ಣ, ಅದು ಹೆಂಗಪ್ಪ ಮೇಂಟೈನ್ ಮಾಡ್ತೀರಾ ಇಷ್ಟು ಡಿಸೈನು, ಈ ಕಲರ್ ನನ್ಗೆ ಗೊತ್ತಿಲ್ಲ ನನ್ಗಂತೂ.
ಕೌಂಟ್ರ್ ಇದ್ದಾರೆ ಸರ್ ನೋಡಿ, ಮೂರ್ ಮೂರ್ ಜನ ಇದ್ದಾರೆ.
ನಾವು ಗಂಡು ಮಕ್ಳೆಲ್ಲ ಈಸಿ
ಹಾ ಹೌದೌದು, ಬೇರೆ ರೇಂಜ್ ಸರ್ ಅವರಿಗೆಲ್ಲ.
ಅಲ್ವಾ, ಹೆಣ್ಮಕ್ಳದು ಬೇರೆನೆ ರೇಂಜ್.
ಇಲ್ಲಿ ನೋಡಿ, ಕಸ್ಟಮರ್ಸ್ ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ ಈ ತರ.
ಹಾ ಹಾ ಹಾ. ಇವರೆಲ್ಲ ಇಂಡಿವಿಜುವಲ್ ಕಸ್ಟಮರ್ ಎಲ್ಲ ಬಿಸ್ನೆಸ್ಗೋಸ್ಕರ ಮಾಡ್ತಾ ಇರ್ತಾನೆ.
ಹೌದು ಹೌದು, ಬಿಸ್ನೆಸ್ಗೋಸ್ಕರನೇ ಮಾಡ್ತಾ ಇರೋದು ಸರ್.
ಓಕೆ, ಕ್ಲಿಯರ್ ಅನ್ಕೋಬಿಡಿ. ಇವರೆಲ್ಲ ಬಂದು ಒಂದೊಂದ್ ಬಟ್ಟೆ ತಗೊಂಡೋಗಿ ಬಂದಿಲ್ಲ, ಸೊ ಬಲ್ಕ್ ಆರ್ಡರ್ಗೋಸ್ಕರ ಬಂದಿರೋದು.
ಹೌದೌದು, ಬಲ್ಕ್ ಆರ್ಡರ್ ಸರ್. ಇಲ್ಲ ತುಂಬಾ ಕಲೆಕ್ಷನ್ ಇದೆ.
ಓಕೆ,
ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಡ್ರೆಸ್ ಮೆಟೀರಿಯಲ್ ತೋರಿಸ್ತೀನಿ, ಬನ್ನಿ.
ಬನ್ನಿ ಸರ್. ಅಣ್ಣ ಅರ್ಜುನಣ್ಣ, ಈ ಸೆಕ್ಷನ್ ಯಾವ್ದು ಅಂತ ಹೇಳಕ್ಕಿಂತ ಮುಂಚೆ ನಾನೊಂದು ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡ್ತೀನಿ, ನಮ್ಮ ಸ್ನೇಹಿತರಿಗೆ.
ಹ್ಞೂ ಆಯ್ತು ಆಯ್ತು ಆಯ್ತು.
ಸೊ ನಮ್ಮ ಕಡೆ ಇದನ್ನ ಜಾತ್ರೆ ಅಂತೀವಿ, ನೀವೇನ್ ಹೇಳ್ತೀರಿ ಹೇಳಿ. ಬಟ್ಟೆನೂ ಐತೆ, ಬಟ್ಟೆನೂ ಐತೆ, ಅದ್ರ ಜೊತೆಗೆ ಶೂ. ಸೊ ಇದು ನಮ್ಗೆ ಜಾತ್ರೆ. ಸೊ ಇದ್ರ ಬಗ್ಗೆ ಇವಾಗ ನೀವ್ ಹೇಳ್ಬಿಡಿ ಅಣ್ಣ, ನನ್ಗೆ ಗೊತ್ತಾಗಲ್ಲ, ನೀ ತಿಳ್ಕಮ್ಮ.
ಇದು ಸೆಕ್ಷನ್ ಬಂದ್ಬಿಟ್ಟು ಡ್ರೆಸ್ ಮೆಟೀರಿಯಲ್ ಸರ್, ಅನ್ಸ್ಟಿಚ್ ಇರೋದು.
ಡ್ರೆಸ್ ಅನ್ಸ್ಟಿಚ್ ಹಂಗಾರೆ ಇದು ಹೊಲ್ದಿಲ್ವಾ ಇದು?
ಹೌದು ಹೌದು, ಇಲ್ಲ ಇಲ್ಲ, ಅನ್ಸ್ಟಿಚ್ ಇದೆ ಅದು.
ಮತ್ತೆ ಶೂ ಚಪ್ಪಲಿ ಮಾತ್ರ ಹೊಲ್ದ್ ಕೊಟ್ಬಿಟ್ಟಿದ್ರ, ಶೂ ಮಾತ್ರ ಹೊಲ್ದ್ಬಿಟ್ಟಿದ್ರ, ಬಟ್ಟೆ ಹೊಲ್ದಿರೋ ಬಟ್ಟೆ ಅಂತ ಇದಾವು, ಹೊಲ್ಸ್ಕೋಬೇಕು.
ಹೌದೌದು ಹೌದು, ಹೊಲ್ಸ್ಕೋಬೇಕು, ನಿಮ್ಗೆ ತಕ್ಕಂತೆ ಹೊಲ್ಸ್ಕೋಬೇಕು.
ಓಕೆ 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 ಓಕೆ.
ಇದು ಡ್ರೆಸ್ ಮೆಟೀರಿಯಲ್ ಇದು.
ಹೊಲ್ದ್ರೆ ಹೆಂಗ್ ಬರುತ್ತೆ ಅಂತ ತೋರ್ಸಿ ಅಣ್ಣ, ಡಿಸೈನ್ ಹೆಂಗ್ ಬರುತ್ತೆ ಅಂತ.
ಇಲ್ಲಿ ನೋಡಿ, ಇವೆಲ್ಲ ಇದೆ ನೋಡಿ ಸರ್, ಇಲ್ಲೆಲ್ಲ ಡಿಸೈನ್ ಇದೆ ನೋಡಿ, ಈ ತರ ಹೊಲ್ಸ್ಕೋಬಹುದು.
ನೋಡಿ, ಹೊಲ್ದ್ರೆ ಈ ರೀತಿ ಬರುತ್ತಾ?
ಈ ತರ ಇದೆ. ಇಲ್ಲಿ ನೋಡಿ, ಗೌನ್ ಇದೆ.
ಗೌನ ಇದು, ಈ ಸೆಕ್ಷನ್ ಗೌನಾ?
ಹಾ, ಗೌನ್ ಸೆಕ್ಷನ್ ಇದು.
ಓಕೆ,
ಈ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ 680 ರೂಪಾಯಿಂದ ಸ್ಟಾರ್ಟ್ ಇರುತ್ತೆ ಸರ್, ಸ್ಟಾರ್ಟಿಂಗ್ ರೇಂಜ್.
ಇದು 680 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಾವು ಅದನ್ನ ಹೇಳಲೇ ಇಲ್ಲ, ಅನ್ಸ್ಟಿಚ್ ರೇಟ್ ಹೇಳಿಲ್ಲ.
ಅದು 78 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ರೇಂಜ್ ಸರ್ ಅದು ಎಲ್ಲ ನಿಮ್ಗೆ.
78 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಅದು 78 ರುಪೀಸಿಂದ ಅನ್ಸ್ಟಿಚ್.
ಹೌದು, ಇದು ಗೌನ್ ಸೆಕ್ಷನ್ ಇದೆ ಎಲ್ಲ ನೋಡಿ, 680 ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್ ಆಗುತ್ತೆ ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ಈ ಥರ ಗೌನ್.
ಸೊ ಇದು ಗೌನಿಗೆ ಬಂದ್ಬಿಟ್ಟಿದ್ವಿ, ಇದು ಓಕೆ ಓಕೆ, ಇದು 680 ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್. ಓಕೆ ಓಕೆ, ಅಲ್ಲಿ ಗೊಂಬೆಗಳಿಗೆ ಹಾಕಿದ್ರಲ್ಲ, ಸೊ ಅದೆಲ್ಲ.
ಹಾಂ ಹೌದು, ಅದು ಥೋಡ ಕ್ರಾಪ್ ಟಾಪು, ಇದು ಫುಲ್ ಅಂತಂದರೆ ಗೌನ್ ಥರ ಅಲ್ಲ.
ಹಾಂ ಹಾಂ ಓಕೆ,
ಇಲ್ಲಿ ನೋಡಿ, ತುಂಬ ವೆರೈಟೀಸ್ ಇದೆ ಸರ್. ನಿಮಗೆ ಯಾವ್ದು ಯಾವ್ದು ಬೇಕು ಎಲ್ಲಾನು ಸಿಗುತ್ತೆ ನಿಮಗೆ.
ತುಂಬ ವೆರೈಟೀಸ್ ಇದೆ.
ಎಲ್ಲ ಇದು ಸ್ಟಿಚ್ ಆಗಿರೋದು.
ಇದೆಲ್ಲ ಒಟ್ಟಿನ ಸ್ಟಿಚ್ ಆಗಿರೋದು ಇದು. ಓಕೆ ಓಕೆ ಹಾಂ
ಇಲ್ಲಿ ನೋಡಿ, ಈ ಥರ ಪ್ಯಾಟರ್ನ್ಸು ನಿಮಗೆ ಅಂತಂದು ಎರಡೆರಡು ಸೆಟ್ ಅಂತಂದರೆ ಸ್ವಲ್ಪ ಹೆವಿಯಲ್ಲಿ ಬರುತ್ತೆ ಅಂದರೆ ನಿಮಗೆ ಎರಡೆರಡು ಸೆಟ್ ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ ಹಾಂ. ಓ, ಎರಡೆರಡು ಸಿಗುತ್ತೆ ಇದರಲ್ಲಿ.
ಹೌದು ಹೌದು.
ಓಕೆ, ನೋಡಿ ಈ ಥರ ಎಲ್ಲ ಆರ್ಡರ್ ಮಾಡಿದ್ರೆ ನಿಮ್ಗೆ ಎರಡೆರಡು ಸಿಗುತ್ತೆ.
ಹ್ಞೂ
ಓಕೆ, ಗುಡ್ ಗುಡ್, ಒಳ್ಳೇದು.
ಹೌದು ಸರ್.
ಯಾಕಂದ್ರೆ ಅವೆಲ್ಲ ಕೆಲವು ಮೂವ್ ಕಡಿಮೆ ಆಗ್ಬೋದು, ಜಾಸ್ತಿ ಆಗ್ಬೋದು, ಇಲ್ಲ ನಂಬರ್ ಆಫ್ ಕಲರ್ಸ್ ಜಾಸ್ತಿ ಬೇಕಾಗುತ್ತೆ.
ಇವಾಗಂತೂ ಹಬ್ಬ. ಹೌದು ಹೌದು ಹೌದು
ಓಕೆ ಅರ್ಜುನ್ ಅಣ್ಣ, ಎಲ್ಲ ಆಯ್ತು, ದೊಡ್ಡವ್ರದೆಲ್ಲ ಆಯ್ತು, ಹೆಣ್ಮಕ್ಳದ್ದು ದೊಡ್ಡವ್ರದ್ದಾಯ್ತು, ನೀವು ಗಂಡ್ ಮಕ್ಳದ್ದು ಇಟ್ಟಿಲ್ಲ, ಪರವಾಗಿಲ್ಲ.
ಹೌದು ಹೌದು ಸರ್.
ಇವಾಗ ಎಲ್ಲಿ ಕರ್ಕೊಂಬಂದಿರ ಹೇಳ್ಬಿಡಿ.
ಇದು ಬಂದ್ಬಿಟ್ಟು ಕಿಡ್ಸ್ ವೇರ್ ಸೆಕ್ಷನ್ ಇದೆ ಸರ್.
ಕಿಡ್ಸ್ ವೇರ್ ಸೆಕ್ಷನ್.
ಹೌದೌದು, ಕಿಡ್ಸ್ ವೇರ್ ಸೆಕ್ಷನ್ ಅಲ್ಲಿ ಓನ್ಲಿ ನಿಮಗೆ 26 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ, ಓಕೆ, 26 ರೂಪಾಯಿಂದ.
26 ರೂಪಾಯಿಂದ start sir.
Okay okay okay.
ನಿಮಗೆ ಯಾವ್ದು ವೆರೈಟಿ ಬೇಕು ಆ ಥರ ಎಲ್ಲಾನು ನೋಡಿ. <laughs> ನೋಡಿ, ಈ ತರ ನಿಮ್ಗೆ ಇದು ಬರುತ್ತೆ, ಇಲ್ಲ ಇದ್ರ ಕೆಳಗಡೆ ಇದು ಈ ತರ ಪ್ಯಾಂಟು
ಚಡ್ಡಿನೂ ಬರಲ್ಲ ನಮ್ಮೂರಲ್ಲಿ 26 ರೂಪಾಯಿಗೆ. ಹಾ ಹಾ, ಓಕೆ ಓಕೆ ಓಕೆ. ಇವಾಗ ಮಕ್ಳಿಗೆ ಅಂತಂದ್ರೆ ಗಂಡ್ ಮಕ್ಳು ಹೆಣ್ಮಕ್ಳು ಎರಡಕ್ಕೂ ಬರುತ್ತಾ?
ಎರಡಕ್ಕೆ ಬರುತ್ತೆ ಸರ್, ಎರಡು.
ಓಕೆ ಓಕೆ.
ನೋಡಿ, ಇವಾಗಂತೂ ಫ್ಯಾನ್ಸಿ ಎಲ್ಲರೂ ಹಾಕ್ತಾರೆ.
ಹಾ, ಫ್ಯಾನ್ಸಿ ಹೌದು. ಓ, ಇದೆಲ್ಲ ಟ್ರೆಂಡಿಂಗ್ ಶೋರೂಮ್ ಅಲ್ಲಿ ಮಾಡ್ತಾರಲ್ಲ ಇದನ್ನ.
ಹೌದು ನೋಡಿ, ಈ ತರ ಎಲ್ಲ ನೋಡಿ.
ಸೊ ಇದು ನೋಡಿ, ಇದೆಲ್ಲ ನಾವು ನಮ್ಮ ಮಗನಿಗೆಲ್ಲ ಬಟ್ಟೆ ತಗೊಳಕ್ ಹೋದಾಗ ಇದನ್ನ ಶೋರೂಮ್ ಅಲ್ಲಿ ಮಾಡ್ತಿದ್ರು ಅಲ್ವಾ?
26 ರೂಪಾಯಿಂದ ಅನ್ಕೊಂಡು 1000 ರೇಂಜ್ ವರೆಗೆ ಸಿಗುತ್ತೆ ನಿಮ್ಗೆ.
1000 ರೇಂಜ್ ವರೆಗೂ ಸಿಗುತ್ತೆ.
ಪಾರ್ಟಿ ವೇರು, ಡೈಲಿ ಯೂಸು ಎಲ್ಲ ನಿಮ್ಗೆ.
ಓಕೆ ಓಕೆ. ದೊಡ್ಡ ದೊಡ್ಡ ಶೋರೂಮ್ ಅಲ್ಲಿ ನೋಡಿದ್ದೆ ನಾನು ಈ ಪ್ಯಾಟರ್ನ್ ಬಟ್ಟೆನ.
ಹ್ಮ್
ಇವಾಗ ಟ್ರೆಂಡಿಂಗ್ ಇದು, ಈ ತರ ಬಟನ್ಸ್ ಎಲ್ಲ ಇರೋದು. ಸೊ ಇದ್ರಲ್ಲಿ ನೋಡಿದೆ, ಇಲ್ಲಿ ನೋಡಿ ಹೋಲ್ಸೇಲ್ ಎಲ್ಲ ಸಿಗ್ತಾ ಇದೆ.
ಹ್ಮ್
ತಗೊಂಡೋಗ್ಬಿಟ್ಟು ಶೋರೂಮ್ ಅಲ್ಲಿ ಸಿಗೋ ಬಟ್ಟೆನ ಸೊ ನೀವೇ ನಿಮ್ ಶಾಪ್ಗಳೆಲ್ಲ ಹಾಕೊಂಡ್ ಮಾರ್ಬೋದು, ಇಲ್ಲ ಶೋರೂಮೇ ಮಾಡ್ಬಿಟ್ಟು ಮಾರ್ಬೋದು. ಯಾಕೆ ಶೋರೂಮ್ ಮಾಡಕ್ಕೆ ಇಲ್ಲೇನ್ ಬಟ್ಟೆಗಳಿಲ್ವಾ? ತಗೊಂಡೋಗಿ ದೊಡ್ಡ ಶೋರೂಮೇ ಮಾಡ್ಬಿಟ್ಟು ಮಾರಿ.
ಇಲ್ಲಿ ನೋಡಿ, ಗರ್ಲ್ಸ್ ಇದು ಇದು ಮಿಡ್ಡಿ, ಅದು ಬಂದ್ಬಿಟ್ಟು ಟಾಪ್ ಇದೆ ಮೇಲ್ಗಡೆ ಈ ತರ.
ಓ top. Okay okay okay
ಹಾ, ಆ ತರ ಪಿಕ್ಚರ್ಸ್ ಬರುತ್ತೆ ನೋಡಿ, ಆ ತರ ನಿಮ್ಗೆ ಸರ್.
okay okay.
ನಿಮ್ಗೆ
ಕಿಡ್ಸ್ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಏಜ್?
ಅಂತಂದ್ರೆ 0 ಹಿಡ್ಕೊಂಡು ನಿಮ್ಗೆ ಒಂದು 10 ಇಯರ್ಸ್ ವರೆಗೆ ಸಿಗುತ್ತೆ, 10 to 11 ವರೆಗೆ.
ಓಕೆ, ಸೊ 0 ಇಂದ 10 ಇಯರ್ಸ್ ವರೆಗೂ ನಿಮ್ಗೆ ಕಿಡ್ಸ್ ವೇರ್ಗಳೆಲ್ಲ ಸಿಗುತ್ತೆ ಇಲ್ಲಿ.
ಹಾ ನೋಡಿ, ಇಲ್ಲಿ ನೋಡಿ, ಈ ತರ ಕೂಡ ಇದೆ.
ಓ, ಇದನ್ನ ಪ್ಯಾಕೇಜ್ಗಳ ಇಟ್ಬಿಟ್ಟಿದ್ರ?
ಹೌದೌದು ಸರ್, ಬ್ಲೇಸರ್ ಈ ತರ.
ಅಂಕಲ್ ಇತ್ತು ನಮಗೋಸ್ಕರ ಓಪನ್ ಮಾಡಿ ತೋರಿಸ್ತಾರೆ ನೋಡುವ ಅಂತ. ಸೊ ನನ್ನ ಮಗನಿಗೆ ಏನಾರು ಆದ್ರೆ ಒಂದಂತೂ ಕೊಡಲ್ವಲ್ಲ, ಅದೇ ಸಮಸ್ಯೆ. ನೋಡುವ. ಆ ಸಾಕಾಗಿದೆ
ಇಲ್ಲಿ ನೋಡಿ ಸರ್,
ನೋಡಿ ಎಷ್ಟು ಚೆನ್ನಾಗಿದೆ.
ಬ್ಲೇಸರ್
ನನ್ನ ಮಗನ್ಗೆ ಹಾಕಿದ್ರೆ ಮಿಂಚಿಂಗ್ ಮಿಂಚಿಂಗ್ ಅಲ್ಲ.
ಚೆನ್ನಾಗಿದೆ ಸರ್. ನಿಮಗೆ ಪಾರ್ಟಿ ವೇರ್ ಎಲ್ಲ ತರದ ಬಟ್ಟೆ ಸಿಗುತ್ತೆ ನಿಮ್ಗೆ ಇಲ್ಲಿ.
ಓಕೆ, ಸೊ ನೋಡಿ ಹೆಂಗ್ ಕಾಣಿಸ್ಬೋದು ಅಂತ.
ಯಾವ್ದು ನೋಡಿ, ಅಲ್ಲಿ ಕೂಡ ಹಾಕಿದ್ದಾರೆ ನೋಡಿ ನಿಮ್ಗೆ.
ನಾನು ಪಾಪನೇ ಹಿಂಗ ಹಾಕಿದ್ರೆ ಕಾಣಿಸುತ್ತೆ, 5 ವರ್ಷದ ಪಾಪ.
<laughs> ಹಾ ಬನ್ನಿ.
ಇಲ್ಲ, ಇದ್ರಲ್ಲಿ ಕಲರ್ಸ್ ಇದೆ ಅಣ್ಣ?
ಇದ್ರ ಕಲರ್ಸ್ ನೋಡಿ ಸರ್ ಎಷ್ಟಿದೆ ನಿಮ್ಗೆ, ಸುಮಾರು ಕಲರ್ಸ್ ಬರುತ್ತೆ ಅಂತಂದ್ರೆ ಇವೆಲ್ಲ ನಿಮ್ಗೆ ಸರ್ 1000 ಅಬೋನೇ ಇರೋದು.
ಓಕೆ ಓಕೆ. ಇದು ಏನ್ ರೇಂಜಲ್ಲಿ ಬರ್ಬೋದು ಅಣ್ಣ?
ಯಾಕೆಂದ್ರೆ ಬ್ಲೇಸರ್ ಎಲ್ಲ ಪಾರ್ಟಿ ವೇರ್ ಇದು.
1000 ಅಮ್ಮನ. ಓಕೆ ಓಕೆ ಓಕೆ.
ನೀವು ನೋಡಿ, ಹೊರಗಡೆ ಡ್ರೆಸ್ ತಗೊಂಡ್ರೆ ನಿಮ್ಗೆ ಇದ್ರಕ್ಕಿಂತ ಜಾಸ್ತಿ ಕೊಡ್ತಾರೆ ನೋಡಿ.
ಹಾಂ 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 ಹೌದು, ಫುಲ್ ಸೆಟ್ ಬಂದ್ಬಿಡುತ್ತೆ ಇದು.
ಫುಲ್ ಸೆಟ್ ಇದು, ಒಳಗೆ ಟಕ್ಸಿಡೋ ಇದೆ, ಶರ್ಟ್ಸ್ ಇದೆ, ಪ್ಯಾಂಟು ಇದೆ, ಫುಲ್ ಸೆಟ್ ಸರ್.
ಹಾಂ, ಓಕೆ ಓಕೆ ಓಕೆ. ಓ, ಪ್ಯಾಂಟು ಇದೆ. ಓ, ಪ್ಯಾಂಟು ಇದೆ ಗುರು, ಫುಲ್ ಸೆಟ್ ಇದು.
ಟೈ ಕೂಡ ಬರುತ್ತೆ ನೋಡಿ.
ಓಕೆ ಓಕೆ, ಟೈ.
ಬನ್ನಿ,
ಸೊ ಈ ಥರ ಎಲ್ಲದಕ್ಕೂ ಈ ಥರ ಬ್ರ್ಯಾಂಡೆಡ್ ಬ್ರ್ಯಾಂಡ್ ಬ್ಯಾಡ್ಜು ಬಂದ್ಬಿಡುತ್ತೆ.
ಬ್ರ್ಯಾಂಡ್ ಅಂತಂದ್ರೆ ಕೋಡ್ ನಿಮ್ಗೆ ಕಸ್ಟಮರ್ಗೆ ಈಸಿ ಆಗುತ್ತಲ್ಲ.
ಈಸಿಯಾಗಿ.
ಕೋಡ್ ಅಂತಂದ್ರೆ ಇದು ಕೋಡ್ ಹೌದು, ಯಾಕೆಂದ್ರೆ ಬಿಲ್ಲಿಂಗ್ ಎಲ್ಲ ಮಾಡ್ಸಕ್ಕೆ ಈಸಿ ಆಗುತ್ತೆ.
ಓ, ಈ ಕೋಡ್ ಹೇಳ್ಬಿಟ್ರೆ ಸಾಕು, ಈಸಿ ಆಗತ್ತೆ.
ಕಸ್ಟಮರ್ ಬರ್ತಾರಲ್ಲ, ಅವ್ರು ಇದು ಕೋಡ್ ಪರ್ಚೇಸ್ ಮಾಡಿದಾರಂತೆ ನೋಟ್ ಮಾಡೋಕೆ.
ಹ್ಮ್, ನೋಟ್ ಮಾಡ್ಕೊಂಡೆ. ಓಕೆ.
ಮತ್ತೆ ನಿಮ್ಗೆ ಪ್ಯಾಕ್ ಆಗುತ್ತಲ್ಲ, ಅದು ಸ್ಕ್ಯಾನ್ ಆಗುತ್ತೆ, ಈ ಕೋಡಿಂದ ಇಷ್ಟು ಪರ್ಚೇಸ್ ಮಾಡಿದಾರೆ ಅಂತ.
ಹ್ಮ್,
ಈ ತರ T shirts ನೋಡಿ, ಫುಲ್ ಟಿ ಶರ್ಟ್ಸ್ ಇವೆಲ್ಲಾನು ಇಲ್ಲಿ ನೋಡಿ.
ಓಕೆ ಓಕೆ okay. T shirts ಮಕ್ಕಳದು. ಓ, ಓಕೆ ಓಕೆ.
ಫುಲ್ ಸೆಕ್ಷನ್ ಸೆಕ್ಷನ್ ಎಲ್ಲ ಮಾಡಕ್ ಬಿಟ್ಟಿದೀವಿ. ಸೊ ಇಲ್ಲಿವಾಗ ಇನ್ನೊಂದು ಸೆಕ್ಷನ್ ಬಂದಿದ್ವಿ, ಅದೇನಾಯ್ತು ನೋಡವ.
ಈ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ಸರ್ ಬ್ಲೌಸ್ ಪೀಸ್ ಇದೆ, ಮತ್ತೆ ಪೇಟಿಕೋಟ್ ಇದೆ, ಥಾನು ಅಸ್ತರವೆಲ್ಲ ಮ್ಯಾಚಿಂಗ್ ಸೆಂಟರ್ ಅಂತಾರಲ್ಲ ಆ ತರ ರೆಡಿಮೇಡ್ ಬ್ಲೌಸ್ ಕೂಡ ಇದೆ ಇಲ್ಲಿ.
ಹಾ ಓಕೆ. ಹಾ ರೆಡಿಮೇಡ್ ಬ್ಲೌಸು ಸಿಗುತ್ತೆ ನಿಮ್ಮಲ್ಲಿ, ಹೊಲ್ಸಿಟ್ಟಿರೋದಲ್ಲ ಇದು,
ಹೌದೌದು, ಹೊಲ್ಸಿಟ್ಟಿರೋದು ಎಲ್ಲ ರೆಡಿಮೇಡ್ ನೋಡಿ.
ರೆಡಿಮೇಡ್.
ಈ ತರ ಅಂತಂದ್ರೆ ಬ್ಲೌಸ್ ಇವೆಲ್ಲ 14 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ 14.
ಹಾ ಓಕೆ, 14 ರೂಪಾಯಿ ಸ್ಟಾರ್ಟಿಂಗು.
ಹೌದೌದು ಸರ್.
ಓಕೆ ಓಕೆ.
ಅಂದ್ರೆ ಪ್ಲೇನ್ ಎಲ್ಲ ಬ್ಲೌಸ್ 2x2 ಅಂತಾರಲ್ಲ ಬ್ಲೌಸ್ ನಮ್ ಕಡೆ, ಆ ತರ ಬ್ಲೌಸ್ ಇವೆಲ್ಲ.
ಹಾ ಪ್ಲೈನ್. ಹಾ ಓಕೆ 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 ಅಂತ ನಮ್ಮಂಗೆ 2x2 ಅಂತ. ಓಕೆ ಓಕೆ.
ಆ ತರ ಇವೆಲ್ಲ ವರ್ಕ್ ಬ್ಲೌಸ್ ಅಂತಂದ್ರೆ ನೋಡಿ ಫುಲ್ ಹೆವಿ ಬ್ಲೌಸ್ ಇವೆಲ್ಲ.
ಇದು ಇದೇನು ಡಿಸೈನ್? ವರ್ಕ್ ಬ್ಲೌಸ್. ಹಾಂ ಓಕೆ ಓಕೆ.
ವರ್ಕ್ ಬಂದ್ಬಿಟ್ಟು ಅಂತಂದ್ರೆ ಹೆವಿ ರೇಂಜ್ ಅಲ್ಲಿ ಬರುತ್ತೆ.
ಹೆವಿ ರೇಂಜಲ್ಲಿ ಬರುತ್ತೆ.
ಹೌದು, ಅಂತಂದ್ರೆ ಇದು ವೆಲ್ವೆಟ್ ಮೇಲೆ ವರ್ಕ್ ಹಾಕಿರೋದು ಮ್ಯಾಮ್ ಇದು.
ಹ್ಞೂ ಹಾಂ ಹಾಂ ಓಕೆ.
ಹೌದು, ಹೌದಾಯ್ತು. ಇವೆಲ್ಲ ಪೇಟಿಕೋಟ್ ನೋಡಿ ಸರ್, 63 ರೂಪಾಯಿಂದ ಸ್ಟಾರ್ಟ್ ಇದೆ. 12 ಪೀಸಿನ ಬನ್ಸ್ ಬರುತ್ತೆ ಇಲ್ಲಿ. ಈ ತರ 63 ರೂಪಾಯಿಂದ ಸ್ಟಾರ್ಟ್.
63 ರೂಪಾಯಿಂದ ಪೆಟಿಕೋಟ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ.
ನಿಮ್ಗೆ ನೋಡ್ ನೋಡಿ ರೇಂಜ್ ನೋಡ್ ನೋಡಿ, ಬಟ್ಟೆ ನೋಡ್ ನೋಡಿ, ಇದು ಇದೆ ಇದೆ ಪ್ರೈಸ್ ಚೇಂಜ್ ಆಗ್ತಾ ಇರುತ್ತೆ.
ಚೇಂಜ್ ಆಗ್ತಾ ಇರುತ್ತೆ, ಚೇಂಜ್ ಆಗ್ತಾ ಇರುತ್ತೆ. ಓಕೆ,
ಬಟ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 63 ರೂಪಾಯಿ.
63 ರೂಪಾಯಿ. ಓಕೆ,
ಇಲ್ಲಿ ನೋಡಿ ಸರ್, ಎಷ್ಟು ಕಲರ್ ಬೇಕು, ಯಾವ ಕಲರ್ ಬೇಕು ಎಲ್ಲ ತಗೋಬಹುದು ನೀವು.
ಕಲರ್ ಬೇಕು, ಕಲರ್ಗಂತೂ ಏನು ತಲೆ ಕೆಡ್ಸ್ಕೊಳಂಗಿಲ್ಲ ಬಿಡಿ, ಕಲರ್ ಅಂತೂ ಬೇಜಾನ್ ಸಿಗುತ್ತೆ.
ಹಾ ನೋಡಿ ಬೇಜಾನ್.
ಸೊ ಪ್ರೈಸ್ಗಳು ಹೇಳ್ಬಿಟ್ಟಿದೀವಿ, ಡಿಸೈನ್ಗಳು ತೋರಿಸಿದೀವಿ, ಕಲರ್ಗಳು ಲೆಕ್ಕನೇ ಇಲ್ಲ.
ಹೌದು ಹೌದು.
ಪ್ರಪಂಚದಲ್ಲಿ ಯಾವ ಯಾವ ಕಲರ್ ಐತಿ ಎಲ್ಲ ಕಲರ್ ಐತಿ ಇಲ್ಲಿ. ಏನ್ ಹೇಳೋದು, ಎಷ್ಟು ಬೇಕು ಅಷ್ಟೇ.
ಇಲ್ಲಿ ನೋಡಿ, ಇದು ಅಸ್ತರ್, ಅದು ನಿಮ್ಗೆ ಅಸ್ತರ್ ಅಂತಾರೆ, ಇದು ಫಾಲ್, ಅದು ಆ ತರ ಫಾಲ್ ಬಂದ್ಬಿಟ್ಟು ಸಾರಿಗೆ ಹಾಕ್ತಾರಲ್ಲ, 9 ರೂಪಾಯಿಂದ ಇದು ಇದು 9 ರೂಪಾಯಿ.
ಓ ನೋಡಿ ಇಲ್ಲಿ ಯಾವ್ದೋ ದೊಡ್ಡ ಬಲ್ಕಿ ಐತೆ. ಹಾ ಹಾ ಹ್ಮ್ ಹ್ಮ್ 9 ರೂಪಾಯಿಂದ ಸ್ಟಾರ್ಟ್.
ಹಾ, 9 ರೂಪಾಯಿಂದ ಈ ತರ ನೋಡಿ, ಎಷ್ಟು 300 ಕಲರ್ ಬರುತ್ತೆ ಇದ್ರಲ್ಲಿ ನಿಮ್ಗೆ ಜಾಸ್ತಿ.
Okay ಓಕೆ ಓಕೆ okay. ಇವಾಗ ಅರ್ಜುನಣ್ಣ, ನನ್ಗೊಂದು ಡೌಟ್ ಐತೆ, ಕ್ಲಿಯರ್ ಮಾಡಿ ನೀವು.
ಹ್ಮ್ ಹ್ಮ್ ಹ್ಮ್
ಇವಾಗ ಇದನ್ನ ನೀವು ಬಟ್ಟೆನ ಬೇರೆಯವ್ರ ಹತ್ರ ಪರ್ಚೇಸ್ ಮಾಡ್ಬಿಟ್ಟು ತಂದು ಇಲ್ಲಿ ಇಟ್ಕೋತೀರಾ, ಇಲ್ಲ ನೀವೇ ಮ್ಯಾನುಫ್ಯಾಕ್ಚರರ್?
ಇಲ್ಲ ಇಲ್ಲ, ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದು ಸರ್ ಇವೆಲ್ಲ.
ಅಜ್ಮೀರಾದವ್ರು ಬಟ್ಟೆ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ನೀವು?
ಹೌದೌದು ಹೌದೌದು ಸರ್.
ಮಾಡಿ ಡಿಸೈನು
ಡಿಸೈನ್ ಎಲ್ಲ ಇವ್ರದ್ದು ಇಲ್ಲಿ ಇದಾರೆ ಡಿಸೈನ್ಸ್ ಎಲ್ಲ ಸರ್.
ಒಂದು ಡಿಸೈನು ನೀವೇ, ಮ್ಯಾನುಫ್ಯಾಕ್ಚರು ನೀವೇ, ಡಿಸೈನು ನೀವೇ, ಸೊ ಸೇಲ್ಸು ನಿಮ್ದೆ.
ಹೌದೌದು ಸರ್, ಹೌದೌದು, ಎಲ್ಲಾನು ನಮ್ದೇ ಸರ್.
ಓಕೆ ಓಕೆ. ಯಾಕಂದ್ರೆ ಇವಾಗ ಏನಾಗ್ಬಿಡುತ್ತೆ, ಬರೀ ಮ್ಯಾನುಫ್ಯಾಕ್ಚರ್ ಅಂತ ಒಂದ್ ಸಪ್ರೇಟ್ ದುಡ್ಡು ಇರುತ್ತೆ, ನಿಮ್ಮ ಹತ್ರ ಒಂದ್ ಸಪ್ರೇಟ್ ಪ್ರೈಸ್ ಆಗ್ಬಿಡುತ್ತೆ.
ಹ್ಮ್ ಹೌದೌದು.
ಅದಕ್ಕೋಸ್ಕರ ಕೇಳ್ಕೊತಾ ಇದೀನಿ. ಯಾಕಂದ್ರೆ ಅವನ ಹತ್ರ ನೀವೇ ಎಷ್ಟು ಕಡಿಮೆ ಹೇಳಿದ್ರೆ ಅವನ ಹತ್ರ ಇನ್ನೂ ಕಡಿಮೆ ಸಿಗುತ್ತೆ.
ಇಲ್ಲ ಇಲ್ಲ ಸರ್, ಪರ್ಚೇಸ್ ಮಾಡೋರ್ಗೆ ಈಸಿ.
ಈಸಿ. ಹೌದು ಹೌದು. ಅದಕ್ಕೆ ಹ್ಮ್
ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ ನಿಮ್ಗೆ 25,000 ಅಂತಂದ್ರೆ, ಈ ಸಲ ಮಿಕ್ಸ್ ಮಾಡಿ ತಗೋಬಹುದು.
ಹಾ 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 ಕುರ್ತಿ.
ಓನ್ಲಿ ಸಾರಿ ಕುರ್ತಿ ಅಂತ ಏನಿಲ್ಲ, ಎಷ್ಟು ಕೌಂಟರ್ ತೋರಿಸಿದೀನಿ ನಿಮ್ಗೆಲ್ಲ ಮಿಕ್ಸ್ ಆಗಿ ತಗೋಬಹುದು.
ಹಾ ಎಲ್ಲ ಮಿಕ್ಸ್ ಮಾಡಿ ಅದು ಒಂದೊಂದು ಸೆಟ್ ತಗೋಬೇಕಷ್ಟೇ.
ಒಂದೊಂದ್ ಸೆಟ್ ನಿಮ್ಗೆ ಎಷ್ಟು quantity ಜಾಸ್ತಿ ಬೇಕಂದ್ರೆ ಜಾಸ್ತಿ ತಗೋಬಹುದು.
Okay okay okay.
But
Minimum order 25,000 ರೂಪಾಯಿಗೆ ಮಾಡಬೇಕು. ಆರ್ಡರ್ ಮಾಡ್ಬಿಟ್ಟು ಅಂದ್ರೆ ಒಂದೇ ತರ ಒಂದೇ ಪ್ಯಾಟರ್ನ್ ಬಟ್ಟೆ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಹೌದೌದು
ಇದೊಂದ್ ಸೆಟ್ ತಗೋಬಹುದು, ಅಲ್ಲಿ ಸೀರಿಯಲ್ ಒಂದ್ ಬಲ್ಕ್ ತಗೋಬಹುದು, ಎಲ್ಲ ಪೀಸ್ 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 ಆಗಿ ತಗೊಂಡ್ ಹೋಗ್ಬೋದು. ಪೀಸ್ ಪೀಸ್ ಅಂದ್ರೆ ಈ ಸೆಟ್, ಇದು ಒಂದ್ ಪೀಸ್ ಇವ್ರಿಗೆ.
ಹೌದು ಹೌದೌದು.
ಒಂದ್ ಪೀಸ್ ಅಂದ್ರೆ ಸಿಂಗಲ್ ಪೀಸ್ ಅಲ್ಲ, ನಿಜ ತಾನೆ?
ಇಲ್ಲ ಇಲ್ಲ, ಒಂದ್ ಸೆಟ್ ಒಂದ್ ಸೆಟ್.
ಒಂದ್ ಸೆಟ್, ಒಂದ್ ಸೆಟ್. ಓಕೆನಾ? ಈ ರೀತಿ 25,000 ರೂಪಾಯಿ ನೀವು ಬಿಲ್ ಮಾಡ್ಕೋಬಹುದು.
ಸಿಂಗಲ್ ಮಾತ್ರ ಏನ್ ಸಿಗಲ್ಲ ಇಲ್ಲಿ.
ಏನು ಸಿಂಗಲ್ ಮಾತ್ರ ಏನು ಸಿಗಲ್ಲ ಇಲ್ಲಿ.
ಹಾ
ನೀವು ಸಿಂಗಲ್ ಮಾರಕ್ಕಾಗಲ್ಲ ಬಿಡಿ ಅಣ್ಣ, ಗೊತ್ತಾಗ್ಬಿಡ್ತು. ಈ ಸಮುದ್ರದೊಳಗೆ ಸಿಂಗಲ್ ಎಲ್ಲಿ ಕೊಡೋಕಾಗುತ್ತೆ?
ಹ್ಮ್ ಹ್ಮ್
ಸೊ ಹಂಗಾಗಿ ಸಿಂಗಲ್ ಮಾರೋರ್ಗೆ ಈ ಜಾಗ ಪರ್ಫೆಕ್ಟ್. ತಗೊಂಡೋಗಿ ಬಲ್ಕಲ್ಲಿ ತಗೊಂಡು,
ಹೌದು, ಯಾಕೆಂದ್ರೆ ಸ್ಟಾರ್ಟ್ ಮಾಡೋರ್ಗೆ, ಬಿಸ್ನೆಸ್ ಮಾಡೋರ್ಗೆ.
ಅದೇ ಅದೇ ಬಿಸ್ನೆಸ್ ಮಾಡೋಕೆ ಬಲ್ಕಲ್ಲಿ ತಗೊಂಡು ಸಿಂಗಲ್ ಮಾರೋರ್ಗೆ ಒಳ್ಳೆ ಇದು ಜಾಗ. ಸುಮಾರು ಸೆಕ್ಷನ್ ತೋರಿಸ್ಬಿಟ್ರಿ, ಇನ್ನೂ ಆಯ್ತಾ? ಮುಗಿಸ್ಬಿಟ್ರಾ?
ಇನ್ನೂ ಇದೆ ಸರ್, ಬನ್ನಿ ತೋರಿಸ್ತೇನೆ.
ಇನ್ನೂ ಇದೆಯಾ? ಸೊ ಅದೇನ್ ತೋರಿಸ್ತೀರ ಬನ್ನಿ ನೋಡ್ಬಿಡ.
ಹೌದೌದು. ಇದು ನೋಡಿ ಲೆಹಂಗಾ ಸೆಕ್ಷನ್ ಇದೆ ಇಲ್ಲಿ ನೋಡಿ, ಈ ತರ ನೋಡಿ.
ಲೆಹಂಗಾ ನೋಡ.
ಈ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಪ್ರೈಸ್ ಎಷ್ಟು ಗೊತ್ತಾ?
ಹಾ ಹಾ ಈ ಬಟ್ಟೆ ಸೈಜ್ ಅಪ್ಪ ಏನ್ ಇಷ್ಟೊಂದು ತೂಕ ಇದೆ?
ಸ್ಟಾರ್ಟಿಂಗು 680 ರೂಪಾಯಿ ಸರ್. <laughs> ನೋಡಿ ಫುಲ್ ಬ್ರೈಡಲ್ ಇದು.
ಓ ಚಾನ್ಸೇ ಇಲ್ಲ. Bridal wear. So ಎಲ್ಲಿಂದ start ಆಗುತ್ತೆ ಅಂದ್ರೆ?
Bridal wear ಅಂತಂದ್ರೆ 680 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್, ಒಂದ್ 30-40 ಸಾವಿರವರೆಗೆ ರೇಂಜ್ ಇದೆ ಇದು last end.
ಓಕೆ, ಇಷ್ಟು ತೂಕ ಐತಲ್ಲ ಅಣ್ಣ, 30-40 ಸಾವಿರವರೆಗೂ ರೇಂಜ್ ಇದೆ End.
ಹೌದು.
Okay okay okay, 600ರಿಂದ 30-40 ಸಾವಿರವರೆಗೂ ಸಿಗುತ್ತಂತೆ. ಸೊ ಸಕ್ಕ ತೂಕ ಇದೆ ಗುರು, ಹೆಂಗ್ ಗುರು ಹ್ಯಾಂಡ್ಲ್ ಮಾಡೋದಿದ್ನ ಹೋಗತ್ತೆಗೆ.
ಹೆಂಗ? ಹಾ,
ಸೊ ಸ್ವಲ್ಪ ಓ ಇದ್ಯಾಕೋ ಸ್ವಲ್ಪ ನಿಮ್ಮ ನಾರ್ತ್ ಇಂಡಿಯಾ ಸ್ಟೈಲ್ ಇದೆ, ನಮ್ಮ ಸ್ಟೈಲ್ ತೋರಿಸಿ.
ಬನ್ನಿ ಸರ್, ಒಳಗಡೆ ನೋಡಿ, ಇಲ್ಲಿ ಬನ್ನಿ.
ಓ ಎಲ್ಲ ಕಡೆ ಹೌದಲ್ವಾ, ಟ್ರೆಂಡಿಂಗ್ ಬಂದ್ಬಿಟ್ಟಿದೆ ಇವಾಗ.
ಇವಾಗಂತೂ ಎಲ್ಲ ಕಡೆ ಹಾಕ್ತಾ ಇದ್ದಾರೆ ಸರ್. ಹೌದೌದು, ಟ್ರೆಂಡಿಂಗ್.
ಏನ್ ಲೆಹಂಗಾ ಫುಲ್ ಇರೋದ್ರಲ್ಲಿ ನಿಮ್ಮ ವೆಯ್ಟೆಸ್ಟ್ ಬಟ್ಟೆಗಳು ಇವೆಲ್ಲ, ತೂಕದ ಬಟ್ಟೆಗಳು. ಹಾ ಓಕೆ ಓಕೆ, ಸೊ ಈ ತರ ಬರುತ್ತೆ ಡಿಸೈನ್ಗಳು.
ಹೌದೌದು ಸರ್, ಇವೆಲ್ಲ ಲೆಹೆಂಗಾ ನಿಮ್ಗೆ. ಇಲ್ಲಿ ನೋಡಿ ಈ ತರ.
ಸೊ ಇದೆಲ್ಲ ಏನ್ ಬಟ್ಟೆಗಳಿರುತ್ತೆ ಅಣ್ಣ?
ಇದೆಲ್ಲ ಸಿಲ್ಕ್ ಇದೆ ನೋಡಿ ಸರ್, ನಮ್ಗೆ ಸಿಲ್ಕ್ ಬಟ್ಟೆ ಇದೆ ಇದು.
ಸಿಲ್ಕ್ ಇದೆ. Okay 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 okay, dupatta.
ಮೇಲೆ ಎಲ್ಲ ಇದು ವರ್ಕ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ದುಪಟ್ಟ ಇದೆ ಈ ತರ ನೋಡಿ, Banarasi type ಸ್ವಲ್ಪ ದುಪಟ್ಟ.
Okay. ಈ ಲೆಹಂಗಾದ ಒಂದು ಬಿಸ್ನೆಸ್ ಹೇಳ್ತೀನಿ, ಬೇಕಾದ್ರೆ ತಿಳ್ಕೊಳ್ಳಿ. ಏನ್ ಗೊತ್ತಾ, ಲೆಹಂಗಾನ ಮದ್ವೆಲಿ ಹಾಕೊಳ್ಳೋದಷ್ಟೇ, ಮೇಜರ್ ಫಂಕ್ಷನ್ಗಳಲ್ಲಿ ಹಾಕತ್ತಾರೆ. ಈ ರೆಂಟ್ ಅದು ಸಖತ್ ಟ್ರೆಂಡಿಂಗ್ ಅಲ್ಲಿ ಐತೆ.
ಇವಾಗ ಜಾಸ್ತಿ ಟ್ರೆಂಡಿಂಗ್ ಅಲ್ಲಿ ಇದೆ ಇವಾಗ.
ನಮ್ಮೂರಲ್ಲಿ ಟ್ರೆಂಡಿಂಗ್ ಐತೆ. ನಾನು ಒಂದ್ 2-3 ಕಡೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಹೇಳಿದೆ, ಲೆಹಂಗಾಗಳನ್ನ ಇದಕ್ಕೆ ರೆಂಟ್ ಕೊಡ್ತೀವಿ ಅಂತ. ಇದನ್ನೆಲ್ಲ ಆ ರೀತಿ ಕೊಟ್ಕೋಬೋದಣ್ಣ?
ಹಾ, ಕೊಡ್ಕೋಬಹುದು ಸರ್ ಪರ್ಚೇಸ್.
ಇದೆಲ್ಲ ವಾಷಬಲ್, ನೀಟಾಗಿ ವಾಷಬಲ್.
ಹೌದು ಹೌದು ಹೌದು, WhatsApp.
ಸೊ ಇದನ್ನ ಹೆಂಗ್ ಮೇಂಟೈನ್ ಮಾಡ್ಬೇಕು ಅಂತ ಒಂದು ತಿಳ್ಕೊಂಬಿಡಿ, ಅದನ್ನು ಇನ್ಫಾರ್ಮೇಶನ್ ಇವರೇ ಕೊಟ್ಬಿಡ್ತಾರೆ. ಸೊ ಆ ಇನ್ಫಾರ್ಮೇಶನ್ ತಗೊಂಡು ಒಂದ್ 10 ಜೊತೆ ಇಟ್ಕೊಂಬಿಡಿ, ಬೇಜಾನ್ ಆಟ ಆಡ್ಬೋದು ಮನೇಲಿ, ಎಲ್ಲೂ ಬೇಡ.
ಹೌದು ಸರ್,
ಸೊ ಇದು ಬಂದಿದ್ದ ರೆಂಟ್ಗಳು ಕೊಡ್ತಾ ಇರಿ ಸಾಕು, ಒಬ್ಬರಿಂದ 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 ಹೋಗ್ತಾ ಇರುತ್ತೆ. ಸೊ ಇವಾಗ ಹೆಂಗೆ ಅಂದ್ರೆ, ಮೊದಲು ಮದುವೆ ಹುಡುಗಿ ಮಾತ್ರ ಹಾಕ್ತಿದ್ರು, ಇವಾಗ ಅಕ್ಕ ತಂಗಿರು ಅವ್ರ ಫ್ರೆಂಡ್ಸ್ಗಳು ಎಲ್ಲಾರು ಲೆಹಂಗಾ ಹಾಕ್ಬೇಕಂತ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ, ಬೇಕಾಗಿ ಡಿಸೈನ್ ತಗೊಳ್ಳೋದು ಹಾಕೊಳ್ಳೋದಷ್ಟೇ ಅಲ್ವಾ?
ಎಲ್ಲರೂ ಹಾಕ್ತಾ ಇದ್ದಾರೆ ಸರ್ ಆ ಥರ. ಹೌದೌದು, ಹಾಕೊಳ್ಳೋದು ಅಷ್ಟೇ. ಹೌದು,
ಸೊ ಇದ್ರಲ್ಲೂ ಸೈಜ್ಗಳು ಬರುತ್ತಾ?
ಇದರಲ್ಲೆಲ್ಲ ಈ ಥರನೇ ಬರುತ್ತೆ ಸರ್ ನಿಮಗೆ.
ಎಲ್ಲ ಬರುತ್ತೆ, ಓಪನ್ ಮಾಡ್ಬಿಡುತ್ತೆ, ಸೈಜ್ ಎಲ್ಲ ಏನಿಲ್ಲ.
ಹಾ ಸೈಜ್, ಹೌದೌದು ಸೈಜ್, ಯಾಕೆಂದ್ರೆ ಇದು ಹೊಲ್ಸೋದಿರುತ್ತೆ ನಿಮ್ಗೆ ಅಷ್ಟೇ.
ಹಾ ಹೋಲ್ಸ್, ಹಾ ಓಕೆ, ಹಾ ತಕ್ಕಂತೆ ಹೊಲ್ಸ್ಕೋಬೋದು.
ಹಾ, ಯಾಕೆಂದ್ರೆ ತಕ್ಕಂತೆ ಹೊಲ್ಸ್ಕೋಬಹುದು.
ಸೊ ನೋಡಿ, ಇದೊಂದು ಬಿಸ್ನೆಸ್ ನೋಡು, ಬಿಸ್ನೆಸ್ ಮಾಡ್ತೀನಿ ಅಂದ್ರಲ್ಲ, ಈ ತರದ ಒಂದು 15-20 ಲೆಹಂಗಾ ತಗೊಂಡೋಗಿ ಮನೇಲಿ ಇಟ್ಕೊಬಿಟ್ಟು ಬರೀ ರೆಂಟಲ್ಲಿ ಕೊಟ್ಕೊಂಡು ಮೈಂಟೈನ್ ಮಾಡ್ಬಿಡ್ಬೋದು.
ಹೌದೌದು, ಹೊಲ್ಸ್ಕೋಬಹುದು. ಸೇಮಿ ಇಲ್ಲ, ಹಾಂ ಸೇಮಿ ಇಲ್ಲ.
ಸೊ ಅಷ್ಟೊಂದು ಐತೆ ಲೆಹಂಗಾಗಳು,
ಇಲ್ಲಿ ನೋಡಿ ಸರ್, ಇದು ಒಂದಿದೆ ನೋಡಿ,
ಚೆನ್ನಾಗೈತಲ್ವಾ? ನೋಡು, ಇದನ್ನ ರೆಂಟ್ ಕೊಡ್ತೀನಿ ಅಂದ್ರೆ ಓಡ್ ಬರ್ತಾರೆ ನಿಮ್ಮ ಹೆಣ್ಮಕ್ಳು. <laughs> ಸೊ ಪರ್ಚೇಸ್ ಮಾಡೋಕ್ಕಿಂತ ಇದೊಂದು ಬಿಸ್ನೆಸ್ ಐತೆ ನೋಡಿ, ಸಕ್ಕದಾಗೈತೆ.
ಈ ತರ ಇದೆ. ಹೌದು ಸರ್,
ಯಾರು ಮಾಡಿ, ನಾವು ಮಾಡಿದ್ರೆ ಆಶ್ಚರ್ಯ ಇಲ್ಲ, ಮಾಡ್ತೀವಿ, ಹೇಳ್ತೀವಿ ಅವಾಗ.
ಅದು ಲೆಹಂಗಾ ಬಂದ್ ಇದು ನೋಡಿ ಬ್ಲೌಸ್, ಇದು ಬ್ಲೌಸ್.
ಹಾಂ ಹಾಂ ಓಕೆ, ಹಾಂ
ಇದು ಬಂದ್ಬಿಟ್ಟು ದುಪಟ್ಟ ಇದೆ.
ದುಪ್ಪಟ್ಟ ಎಲ್ಲ ಕೊಡ್ಬೋದು ಅಲ್ವಾ?
ಹೌದು, ಫುಲ್ ಹೆವಿ ಆಗಿರೋದು ಇದು, ಫುಲ್ ಇದು.
ಹಾಂ ಓಹೋ ಹೋ,
ಇಲ್ಲಿ ನೋಡಿ <laughs> ವರ್ಕ್, ಇಲ್ಲಿ ನೋಡಿ
ಹೋಗತ್ತೆಗೆ ಬ್ಲೌಸು.
ಇದು ಬ್ಲೌಸು ಈ ತರ ಫುಲ್.
ಓಕೆ,
ಇಲ್ಲಿ ನೋಡಿ
ಇದೆಲ್ಲ ಹೊರಗಡೆ ತೊಗೊಳಕ್ಕೆ 50,000 60,000 ಅಂತ ಹೇಳ್ತಾರಲ್ಲ ಅಣ್ಣ? ಹಾಂ, ಇನ್ನೂ ಜಾಸ್ತಿ ಆಗುತ್ತಾ?
ಫುಲ್ ಜಾಸ್ತಿ ಆಗುತ್ತೆ ಸರ್ ನೋಡಿ, ಇನ್ನೂ ಜಾಸ್ತಿ, ಯಾಕೆಂದ್ರೆ ಇದು Wholesale ನಿಮ್ಗೆ ಕಡಿಮೆ ಹೇಳ್ತಾ ಇದ್ದಾರೆ.
ಇನ್ನೂ ಜಾಸ್ತಿ ಆಗುತ್ತಾ? ಕಡಿಮೆ ಹೇಳ್ತಾ ಇರೋದು.
ಹೌದು, ಇಲ್ಲಿ ನೋಡಿ
ಓಕೆ ಓಕೆ ಓಕೆ, ಸ್ಟಿಚಿಂಗ್ ಮಾಡಿಸೋದು.
ಸ್ಟಿಚಿಂಗ್ ಅಷ್ಟೇ ಮಾಡೋದು. ಇದು ಬಂದ್ಬಿಟ್ಟು ದುಪಟ್ಟ ನೋಡಿ, ದುಪಟ್ಟನೇ ಎಷ್ಟು ಹೆವಿ ಆಗಿದೆ.
ಓಕೆ, ಹಾ ದುಪ್ಪಟ್ಟನೆ ಒಂದ್ ಬಟ್ಟೆ ಹೊಲ್ಸ್ಕೊಳಂಗೈತೆ ಅಲ್ವಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ
ಹೋಗತ್ತೆಗೆ ಬರೀ ಇದು ದುಪ್ಪಟ್ಟ ನೋಡಿ ಯಾವ ರೇಂಜಿಗೆ ವರ್ಕ್ ಮಾಡ್ಯಾರ ಅಂತ, ಸಾಕದೈತೆ ಮಾತ್ರ.
ದುಪಟ್ಟ. ಹಾ, ಇಲ್ಲಿ ನೋಡಿ ಸರ್,
ಹಾ ನಾ ಬಟ್ಟೆ ಕ್ವಾಲಿಟಿನೂ ಹಂಗೆ ಇರುತ್ತಲ್ವಾ?
ಬಟ್ಟೆ ಕ್ವಾಲಿಟಿ ನೀವಂತೂ ನೋಡ್ತಾ ಇದ್ದೀರಿ ಸರ್, ಕ್ವಾಲಿಟಿ ಅಂತ ಏನಿಲ್ಲ,
ನಾನು ನೋಡ್ತಾ ಇದೀನಿ, ನಿಮ್ ಕಡೆಯಿಂದ ಹೇಳ್ತೇನೆ. ಹೆಂಗೈತಮ್ಮ ಬಟ್ಟೆ ಕ್ವಾಲಿಟಿ? ಚೆನ್ನಾಯ್ತಾ?
ಚೆನ್ನಾಗಿದೆ ನೋಡಿ.
ಓಕೆ, ಯಾಕಂದ್ರೆ ನನಗೆ ಬಟ್ಟೆ ಕ್ವಾಲಿಟಿ ಗೊತ್ತಾಗಲ್ಲ, ಅದಕ್ಕೆ ಕೇಳ್ತಾ ಇದ್ದೆ.
ಎಷ್ಟು ಬೇಕು ನಿಮ್ಗೆ? ಇಲ್ಲಿ ನೋಡಿ, ಈ ಸೆಕ್ಷನ್ ಅಲ್ಲಿ ಏನಂತಂದ್ರೆ ನಿಮ್ಗೆ ಸಿಂಗಲ್ ಪೀಸ್ ಸಿಗುತ್ತೆ ಸರ್.
ಹಾಂ, ಸಿಂಗಲ್ ಪೀಸ್ ಸಿಗುತ್ತೆ.
ಹಾ, ಓಕೆ, 5000 ಮೇಲಿಂದ ಲೆಹಂಗಾ ಸಿಂಗಲ್ ಪೀಸ್ ಸಿಗುತ್ತೆ.
ಓಕೆ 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 ಅಂತೂ 5.
ಹಾ, 5000 ಮೇಲಿಂದ ಸಿಂಗಲ್ ಪೀಸ್ ಸಿಗುತ್ತೆ.
ಓಕೆ ಓಕೆ, ಕೇಳಿದ್ರಲ್ಲ, ಸಿಂಗಲ್ ಪೀಸ್ ಸಿಗೋ ಸೆಕ್ಷನ್ ಅಜ್ಮೇರಾ ಫ್ಯಾಷನ್ ಅಲ್ಲಿ ಒನ್ ಪೀಸ್ ಸಿಂಗಲ್ ಪೀಸ್ ಬೇಕು ಅಂದ್ರೆ ಸಿಗೋ ಸೆಕ್ಷನ್ ಇದೆ. ಸೊ ಲೆಹಂಗಾ 5,000 ರೂಪಾಯಿಗಿಂತ ಮೇಲಿದ್ರೆ ಅದಕ್ಕೆ ಸಿಂಗಲ್ ಪೀಸ್ ಅಲ್ಲಿ ಸಿಗುತ್ತೆ.
ಸೆಕ್ಷನ್ ಸಿಂಗಲ್ ಪೀಸ್ ಎಲ್ಲ ಸಿಗುತ್ತೆ ನಿಮ್ಗೆ.
ಅಪ್ಪ ಎಷ್ಟು ಸೆಕ್ಷನ್ ಗುರು, ಬೆಳಗ್ಗೆಯಿಂದ ಸಂಜೆ ಆಯ್ತು ಸುತ್ತಾ ಇದೀವಿ ಸುತ್ತಾ ಇದೀವಿ ಸುತ್ತಾ ಇದೀವಿ. ಸದ್ಯ ನಾನು ಫ್ಲೈಟ್ ನಾನು 8 ಬುಕ್ ಮಾಡ್ಕೊಂಡಿದ್ದೀನಿ, ಹಂಗಾಗಿ ಉಳ್ಕೊಂಡೆ. ಏನಾರು ಒಂದು 3 ಅವರ್ಸ್ 4 ಅವರ್ಸ್ಗೆ ಅಂತ ಹಾಕೋಬಿಟ್ರೆ ಆಗಲ್ಲ. ಇಲ್ಲಿ ಸಮುದ್ರ ಇಲ್ಲಿ ಮುಗಿತಾನೆ ಇಲ್ಲ, ಒಂದು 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 ಅಂತ. ಸೊ ನೀವು ಬಿಸ್ನೆಸ್ ಎಲ್ಲ ಮಾಡ್ಬೇಕು ಅಂದ್ರೆ ಏನೇನೆಲ್ಲ ಡೀಟೇಲ್ಸ್ ಐತೆ ಕೊಟ್ಟಿದ್ದೀವಿ. ನಮ್ಮ ಅರ್ಜುನ ಅಣ್ಣ ಸಿಕ್ಕಿದ್ರು. ಸೊ ಕನ್ನಡದಲ್ಲಿ ಏನೇನು ಇನ್ಫಾರ್ಮೇಶನ್ ಬೇಕೋ ಎಲ್ಲ ಕೊಟ್ಬಿಟ್ರು. ಒಂದ್ ಬೇರೆ ರೇಂಜ್ಗೆ ನಾಲೆಡ್ಜ್ ಬಂದ್ಬಿಡುತ್ತೆ ನಿಮ್ಗೆ. ಇಲ್ಲಿ ಬಂತು ಅಂದ ತಕ್ಷಣ ಅದು next level knowledge. So next ಏನ್ ತೋರಿಸ್ತೀರ ಅಣ್ಣ ಅರ್ಜುನ್ ಅಣ್ಣ?
ಇಲ್ಲಿ ನೋಡಿ, ಇಲ್ಲಿ ಪ್ಯಾಕೇಜಿಂಗ್ ಆಗ್ತಾ ಇದೆ ನೋಡಿ ಸರ್ ಎಲ್ಲ.
ಓ, ಇದು ಪ್ಯಾಕಿಂಗ್ ಏರಿಯಾನ ಇದು?
ಹೌದು, ಪ್ಯಾಕೇಜಿಂಗ್ ಏರಿಯಾ ಎಲ್ಲ
ಓಕೆ ಓಕೆ, ಬರೀ ಪ್ಯಾಕಿಂಗಿಗೆ ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ ಅಂತ.
ಪರ್ಚೇಸ್ ಮಾಡಿ ಪ್ಯಾಕೇಜಿಂಗ್ ಏರಿಯಾ ಇದೆ ಎಲ್ಲ ಫುಲ್ಲು.
ಓಕೆ ಓಕೆ
ಇಲ್ಲಿಂದ ನಿಮ್ಗೆ ಅಲ್ಲಿ ಹೊರಗಡೆ ನೋಡಿ, ಇಲ್ಲೆಲ್ಲ ಪ್ಯಾಕ್ ಆಗ್ತಾ ಇದೆ ಈ ತರ ನೋಡಿ, ಅಲ್ಲಿ ಎಷ್ಟು ಇಕ್ಕಿದ್ದಾರೆ ಈ ತರ.
ಓಕೆ ಓಕೆ,
ಬನ್ನಿ ತೋರಿಸ್ತೇನೆ ನಿಮ್ಗೆ.
ಸದ್ಯಕ್ಕೆ ನಮ್ಮ ಅರ್ಜುನ್ ಅಣ್ಣ ಸಿಕ್ಕಿದ್ದಕ್ಕೆ ಒಳ್ಳೇದಾಯ್ತು, ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬಿಡೋದೋ ಗೊತ್ತಿಲ್ಲ.
ಹಾ ನೋಡಿ,
ಸೊ ಇಲ್ಲಿ ನೋಡಿ ಪ್ಯಾಕಿಂಗ್ ಎಲ್ಲ ಹೋಗ್ತಾ ಇದೆ.
ಪ್ಯಾಕೇಜಿಂಗ್ ಎಲ್ಲ ಇಲ್ಲಿ ಇಕ್ಕಿದ್ದಾರೆ ನೋಡಿ, ಎಲ್ಲ ತಗೊಂಡು ಹೋಗ್ತಾರೆ.
ಇಲ್ಲ ಹಾಕಿ. ಓಕೆ ಓಕೆ, ಹಾಂ, VRL ಹಾಕ್ತೀರಾ?
ಇವೆಲ್ಲ ಈ ತರ ಪ್ಯಾಕೇಜಿಂಗ್ ಆಗಿ ನಿಮ್ಗೆ VRL ಹಾಕ್ತೀವಿ ಸರ್. ಹೌದೌದು, ಅಂದ್ರೆ area, sitting area, waiting area.
ಓಕೆ ಓಕೆ ಅಣ್ಣ. ಹಾಂ, area, waiting area, customer. Okay,
ನಿಮ್ಗೆ ಸೇಲ್ಸ್ ಪರ್ಸನ್ ಹೇಳ್ತಾರೆ, ಇಲ್ಲಿ ಕರ್ನಾಟಕ ಬಂದ್ರೆ ಇಲ್ಲಿ ತಗೊಂಡು ಹೋಗಿ ಪರ್ಚೇಸ್ ಮಾಡ್ಬೋದು ಸರ್.
ಹಾಂ, ಪರ್ಚೇಸ್ ಮಾಡ್ಬೋದು.
ಹೌದು,
ಸೊ ಇದೆಲ್ಲ ತೊಗೊಂಡು ಪರ್ಚೇಸ್ ಮಾಡಿ ಇಟ್ಟಿರೋದಾ ಇದೆಲ್ಲ?
ಇಕ್ಕಿದ್ದಾರೆ ನೋಡಿ, ಎಲ್ಲಾನು ಪ್ಯಾಕ್ ಮಾಡಿದ್ದಾರೆ.
ಓ, ಇದನ್ನೆಲ್ಲ ಪ್ಯಾಕ್ ಮಾಡಿ ಕಳಿಸ್ಬೇಕು.
ಇವೆಲ್ಲ ಬಿಲ್ಲಿಂಗ್ ಏರಿಯಾ ಇವೆಲ್ಲಾನು.
ಓಕೆ ಓಕೆ, ಇವಾಗ ಅಣ್ಣ ಇನ್ನೊಂದು ಹೇಳಿ, ಒಂದು ನಾವು ಇಲ್ಲಿ ಪರ್ಚೇಸ್ ಮಾಡಿ ಇಲ್ಲೇ ಬಿಲ್ ಮಾಡಿ ತೊಗೊಂಡು ಹೋಗ್ಬಿಡ್ಬೋದು, ನಾವೇ ಬೇಕಾದ್ರೆ ತೊಗೊಂಡು ಹೋಗ್ಬೋದು.
ತಗೊಂಡು ಹೋಗಿ ಇಷ್ಟೆಲ್ಲ ಹೆಂಗ್ ತಗೊಂಡ್ ಹೋಗ್ತೀರಾ ಸರ್?
ಹಾ, ಹಂಗಲ್ಲ, ಅವ್ರು ಬೇಕು ಅಂದ್ರೆ ತೊಗೊಂಡು ಹೋಗ್ಬೋದು.
ಬೇಕಾದ್ರೆ ತಗೊಂಡ್ ಹೋಗ್ಬೋದು, ಇಲ್ಲಾಂದ್ರೆ VRL ಹಾಕ್ಬೋದು.
ಇಲ್ಲ ಅಂದ್ರೆ VRL ಹಾಕ್ಕೊಡ್ತೀರಾ. ಓಕೆ ಓಕೆ ಓಕೆ,
ಯಾಕೆಂದ್ರೆ ಅದು ವಿತ್ ಇನ್ಸೂರೆನ್ಸ್ ನಿಮ್ಗೆ ಸೇಫ್ ಆಗಿರುತ್ತೆ ಪಾರ್ಸಲ್.
ಓ ಕರೆಕ್ಟ್. ನಾವು ತಗೊಂಡೋಗಕ್ಕಿಂತ ಸೊ ಈ ತರ ಟ್ರಾನ್ಸ್ಪೋರ್ಟ್ಗೆಲ್ಲ ಹಾಕ್ಬಿಟ್ಟ ಅಂದ್ರೆ ಸೇಫ್ ಆಗಿ ಬಂದ್ಬಿಡುತ್ತೆ.
ಸೇಫ್ ಆಗಿ ಬಂದ್ಬಿಡುತ್ತೆ ಸರ್ ಪಾರ್ಸಲ್.
ಅದೇನೋ ಡ್ಯಾಮೇಜ್ ಆಯ್ತು ಅಂದ್ರೆ ಇನ್ಶೂರೆನ್ಸ್ ಇರುತ್ತೆ, ಕ್ಲೈಮ್ ಮಾಡ್ಕೋತಾರೆ.
ನನ್ನ ಎರಡು ವಿಡಿಯೋದಲ್ಲೂ Surat ನ ಅಜ್ಮೇರಾ ಫ್ಯಾಷನ್ ಅಲ್ಲಿ Wholesale ರೇಟ್ಗೆ ಎಷ್ಟೆಲ್ಲ ಕಡಿಮೆ ಪ್ರೈಸ್ ಅಲ್ಲಿ ಬಟ್ಟೆಗಳು ಸಿಗುತ್ತೆ ಅಂತ ನೋಡಿದ್ರ. ನೀವೇನಾದ್ರೂ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಇಲ್ಲಿ ತುಂಬಾ ಸ್ಯಾರಿಗಳು ಇದೆ, ಅದನ್ನೆಲ್ಲ ಮೊದಲನೇ ಪಾರ್ಟ್ ವಿಡಿಯೋದಲ್ಲಿ ಹಾಕಿನಿ. ಸೊ ಯಾವ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ, ಯಾವ ಯಾವ ಸ್ಯಾರಿಗಳು ಇವ್ರ ಹತ್ರ ಸಿಗುತ್ತೆ ಅಂತಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಲೇಡೀಸ್ ನ ರೆಡಿಮೇಡ್ ಬಟ್ಟೆಗಳು ಮತ್ತೆ ಮಕ್ಕಳು ಬಟ್ಟೆಗಳೆಲ್ಲ ಏನೇನೆಲ್ಲ ಈ ಅಜ್ಮೇರಾ ಫ್ಯಾಷನ್ ಅಲ್ಲಿ ಸಿಗುತ್ತೆ ಅಂತ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಬಿಸ್ನೆಸ್ ಅಲ್ಲಿ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ನಾನಂತೂ ಈ ಅಜ್ಮೇರಾ ಫ್ಯಾಷನ್ ಬಂದಾಗ ನನಗೆ ಬರೀ ನಾಲೆಡ್ಜ್ ಸಿಕ್ತು ಗುರು, ಒಂದ್ ರೂಪಾಯಿನೂ ಏನು ಮೋಸ ಆಗ್ಲಿಲ್ಲ. ಇಷ್ಟೆಲ್ಲ ಕತೆ ಹೇಳ್ತಾ ಇದೆಯಲ್ಲ ಅರ್ವಿ, ನೀನೇ ಬಟ್ಟೆ ಪರ್ಚೇಸ್ ಮಾಡ್ಬಿಟ್ಟು ತೋರಿಸ್ಬೋದಲ್ವಾ ಅಂದ್ರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಅದೇನೇ ಇರುತ್ತೆ ನಿಮಗೆ. ನೀವೇನಾದ್ರೂ ಬಟ್ಟೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಒಂದ್ಸಲಿ ಇಲ್ಲಿಗೆ ವಿಸಿಟ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಸಜೆಷನ್ ಈ ಜಾಗಕ್ಕೆ ಬಂದು ಒಂದ್ಸಲಿ ಇನ್ಫಾರ್ಮೇಷನ್ ಎಲ್ಲ ತಗೊಂಡು ಶುರು ಮಾಡೋದು ಬೆಸ್ಟು ಅಂತ ನನ್ಗನ್ಸುತ್ತೆ. ನಿಮ್ಗೆ ಇಲ್ಲಿ ಬಂದಾಗ ಇನ್ನಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ನನ್ನ ವಿಡಿಯೋದಲ್ಲಿ ಏನು ನೋಡಿದ್ರೆ ಅದಕ್ಕಿಂತ ಜಾಸ್ತಿ ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ. ನಿಮಗೆ ಅಜ್ಮೇರಾ ಫ್ಯಾಷನ್ Surat ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಾಯ್ತು. ಇವಾಗ ನನ್ನ ಬಿಸ್ನೆಸ್ ಮಾಡೋಕ್ಕೆ ನಾನು ಸ್ವಲ್ಪ ಪರ್ಚೇಸ್ ಮಾಡ್ಕೊಂಡ್ಬಿಡ್ಬೇಕು. ಏನೇನೆಲ್ಲ ಪರ್ಚೇಸ್ ಮಾಡ್ತೀನಿ, ಯಾವ ರೇಟಿಗೆಲ್ಲ ಪರ್ಚೇಸ್ ಮಾಡ್ತೀನಿ ಅಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಂತೆ. ಅಲ್ಲಿವರೆಗೂ ನಮಸ್ಕಾರಗಳು.